Hmm. नहीं मजबूर रहता है। hmm. तो कुछ तो अच्छा व्हाट अबाउट बस बस जर्नी बस बस जर्नी जर्नी ओके यू गो विद द आराम नहीं मिलता ना जैसा okay. ट्रेन में कंफर्टेबल है okay. हाँ, आराम नहीं मिलता जैसा भी बस okay. सिटिंग है okay. अगर स्लीपर भी है ये okay. तो आधा टेंशन में रहता है क्या हो गया क्या क्या ना Why can't you go by flight? Right to sakte, but money हाँ, money matter हाँ हाँ अभी समझो ये अगर thousand रुपीज में आपका journey complete होता है और आपको अगर airport लेना है तो नियर बाय एयरपोर्ट नहीं होता तो आपको airport तक जाने के लिए कर तो उसमें तो हम अपने destination में पहुंच okay इसके लिए yeah. end to end connectivity बहुत ज्यादा problem. इंडियन रेलवे करना ही चाहिए क्या होता है कोई कोई तो कुछ टिफिन वगैरह लेके नहीं आता अभी तो डर की वजह से टिफिन लेके आने घर से जब अगर देना ही चाहिए पहले बहुत अच्छा था रिसेंट वॉफिस खराब हो गए एक बार ऐसा चल रहा था तो कुछ तो लोग ने एक्शन लिया था विच इज कंसर्न फूड और फूड फूडिंग आल्सो बट फूड तो मोस्ट इम्पोर्टेंट ओके आई मीन भी मैटर करता है बट फूड मोस्ट इम्पोर्टेंट क्योंकि वो खाता इफ इट इज डिले आल्सो एटलीस्ट इफ वी गेट सम सफिशिएंट फूड एटलीस्ट वी कैन मेंटेन राइट सी दिस इज आफ्टरनून टिल वी हैव नॉट गेट एनी टी और ब्रेकफास्ट हां वही वही मेन उसके ऊपर ध्यान वो दोनों चीज पे ध्यान देना चाहिए लेट मतलब

ಓಕೆ ಹಾಗಿದ್ರೆ ನಿಮಗೆ ಅನಿಸೋದಿಲ್ವಾ ಕನ್ನಡ ನಮ್ಮ ಜನಪ್ರತಿನಿಧಿಗಳು ನಮ್ಮ ರಾಜಕೀಯದ ಜನರೆಲ್ಲ ಏನು ಮಾಡ್ತಾ ಇದ್ದಾರೆ ಯಾವತ್ತಾದರೂ ನಮಗೆ ಇದರ ಬಗ್ಗೆ ಗಮನ ಹರಿಸಿದಾರ ಅಂತ ನಿಮಗೆ ಅನಿಸುತ್ತಾ ಇಲ್ಲ ರಾಜಕೀಯ ಪಕ್ಷದವರು ಇದನ್ನು ಯಾಕೆ ನೋಡೋದಿಲ್ಲ ಯಾವುದರಲ್ಲಿ ಪೊಲಿಟಿಕ್ಸ್ನಲ್ಲಿ ಪೊಲಿಟಿಕ್ಸ್ ಅಲ್ದು ಜನರೇ ಒಳ್ಳೇದು ಮಾಡಿದೆ ಪೊಲಿಟಿಕ್ಸಲ್ ಬಗ್ಗೆ ಒಳ್ಳೇದು ಮಾಡುವ ಚೆಕ್ಕರ್ನಲ್ಲಿದ್ದ ಇಲ್ಲ ಅವರು ಅವ್ರು ಅವರನ್ನು ಒಳ್ಳೆದು ಮಾಡೋ ಇದ್ದಾರೆ ಏಕೆಂದ್ರೆ ಅವರಿಗೆ ಬೇಕಾಗಿರೋದು ನಮ್ಮ ಗೌರ್ಮೆಂಟ್ ಬರಲಿಲ್ಲ ಅವ್ರ ಗೌರ್ಮೆಂಟ್ ಬಂತು ಅವರನ್ನು ಕೆಳಗೆ ಮಾಡುದು ಅವರನ್ನು ಮೇಲೆ ಅದೇ ನಡೀತಾ ಇದೆ ಇದಕ್ಕೆ ಟೈಮ್ ಇಲ್ಲ ಅವರಿಗೆ ಹಾ ಹಾ ಆದ್ರೆ ನಿಜವಾಗ್ಲೂ ನೋಡಿ ಇವಾಗ ನಿಮ್ಮಂತ ಯಾರೇ ತರುಣ ತರುಣಿಯರು ಯಾರೇ ಜಾಬ್ ತೆಗೆದುಕೊಂಡು ಹೋಗ್ಬೇಕಾದ್ರೆ ಅಟ್ ಲೀಸ್ಟ್ ಮಂಗ್ಳೂರಲ್ಲಿ ಅಂತ ಫೆಸಿಲಿಟಿ ಇದೆಯಾ ಒಳ್ಳೆ ಜಾಬ್ ಕೊಟ್ಟು ಫೆಸಿಲಿಟಿ ಇದೆಯಾ ಕಂಪೆನಿಗಳಿದೆಯಾ ಈಗ ಡೆವಲಪ್ಮೆಂಟ್ ಆಗ್ತಾಯಿದೆ ಎಸಿ ಸೈಡ್ ಅಂತ ಆಗ್ತಾ ಇದೆ ಅಲ್ಲ ಇನ್ನೂ ಡೆವಲಪ್ಮೆಂಟ್ ಆಗ್ತಾ ಇದೆ ಹೌದು ಬಟ್ ಮಂಗಳೂರು ಬೆಂಗಳೂರಿಗೆ ಒಂದು ಕನೆಕ್ಟಿವಿಟಿ ಯಾಕೆ ಇಲ್ಲ ಅಲ್ವಾ ಹೌದು ತುಂಬ ಕಮ್ಮಿ ಇದೆ ಅದಕ್ಕಾಗಿ ಎಲ್ಲರೂ ಈಗ ಬಸ್ ಟ್ರಾವೆಲ್ ಮಾಡ್ತಾ ಇದ್ದಾರೆ ಇಲ್ಲಿ ಮ್ಯಾಂಗ್ಳೂರು ಬಸ್ಗೆ ರಸ್ತೆ ಉಂಟಾ ರಸ್ತೆ ಇಲ್ಲ ರಸ್ತೆ ಸರಿ ಇಲ್ಲ ಅಲ್ಲ ಗೆ ರಸ್ತೆ ಸರಿ ಇಲ್ಲ ಈಗ ಎಲ್ಲ ಸರಿಯಾದ ನಂತರ ಓಕೆ ಆಗ ತನಕ ಏನ್ ಮಾಡುದು ಈಗ ಎರಡು ಆಪ್ಷನ್ ಇದ್ರೆ ಈಗ ಟ್ರೈನ್ ನಲ್ಲಿ ಟ್ರಾವೆಲ್ ಮಾಡುವವರು ಸಪೋರ್ಟ್ ಮಾಡುದಿಲ್ಲ ಈಗ ಬಸ್ ನದು ಒಂದ್ ಸಾವಿರ ರೂಪಾಯಿ ಇದ್ರೆ ಇದು ಐನೂರು ರೂಪಾಯಿ ಕೆಲಸ ಆಗ್ತದೆ ಅದು ಸಹ ಯೋಚಿಸ್ತಾರೆ ಎರಡು ಗಂಟೆ ಹೆಚ್ಚು ಹೋದ್ರೆ ತೊಂದರೆ ಇಲ್ಲ ನಾವು ಐನೂರು ರೂಪಾಯಿ ಉಳಿಸಿಕೊಳ್ಳುವ ಅಂತ ಆದ್ರೆ ಅದು ಸಹ ಉಳಿಸಿ ಏನು ಪ್ರಯೋಜನ ಉಳಿಸಿ ಅವನಿಗೆ ಟೈಮ್ ನಲ್ಲಿ ಅವನು ಮುಟ್ಟದಿದ್ರೆ ಈಗ ಒಂದು ನಾಲ್ಕೈದು ಹೋಯ್ತಂದ್ರೆ ಹಾಫ್ ಡೇ ಹೋಯ್ತು ಅವನು ಹೌದು ಹಾಫ್ ಡೇ ಹೋಯ್ತು ಫುಲ್ ಮೂಡ್ ಹೋಯ್ತು ಕಂಪ್ಲೀಟ್ ಡೇನೇ ಹೋಯ್ತು ಹಾಫ್ ಡೇ ಹೋದ್ರೆ ಮತ್ತೆ ಡೇನೇ ಹೋಯ್ತು ಅಲ್ವಾ ಅದೇ ಅದಕ್ಕಾಗಿ ಅವರು ಅದರ ಮೇಲೆ ಗಮನ ಕೊಡಬೇಕು ಕೊಡಲೇಬೇಕು ರಾಜಕೀಯದವರು ಓಕೆ ಕೊಟ್ಟರೆ ಆಗ್ತದೆ ಯಾಕೆಂದ್ರೆ ಎಲ್ಲ ಕೆಲಸ ಆಗ್ತದೆ ಅವ್ರ ಕೆಲಸ ಆಗ್ತದೆ ಬಾಕಿ ಅವ್ರದ್ದು ಆಗ್ಲಿಕ್ಕೆ ಅದೇ ಓಕೆ ಅವರು ಥ್ಯಾಂಕ್ ಯು ನೋಡಿ ಎಲ್ಲ ಪ್ರಯಾಣಿಕರು ಹೇಗೆ ಎಲ್ಲ ಚಿಂತಾಕ್ರಾಂತರಾಗಿ ಕೂತಿದ್ದಾರೆ ಅತ್ತಿತ್ತ ಓಡಾಡ್ತಾ ಯಾವುದೇ ಫುಡ್ ಇಲ್ಲ ಏನೂ ಇಲ್ಲ ಒಂದು ಟೈಮ್ಗೆ ಹೇಳೋರು ಇಲ್ಲ ಯಾವುದೇ ಒಂದು ಪರಿಸ್ಥಿತಿ ನಮಗೆ ಹೆಂಗಾಗಿದೆ ಅಂತ ಹೇಳಿದರೆ ಸರಿಯಾಗಿ ಯಾವ ಟೈಮ್ಗೆ ರೈಲು ಹೊರಡುತ್ತೆ ಯಾವ ಪ್ಲ್ಯಾಟ್ಫಾರ್ಮ್ಗೆ ಬರುತ್ತೆ ಏನೂ ಇಲ್ಲ ಎಲ್ಲರೂ ಅತಂತ್ರ ಆಗಿಬಿಟ್ಟಿದ್ದಾರೆ ಎಷ್ಟೊಂದು ಮಕ್ಕಳೆಲ್ಲ ಹತ್ಕೊಂಡು ಬೇರೆ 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 ಪ್ಲ್ಯಾಟ್ಫಾರ್ಮ್ಗಳಿಗೆ ಓಡಾಡ್ತಾ ಇರುವಂಥ ಪರಿಸ್ಥಿತಿ ಬಂದಿದೆ ಇದಕ್ಕೆ ಯಾರೂ ಹೇಳುವವರು ಇಲ್ಲ ಕೇಳುವವರು ಇಲ್ಲ ಅನ್ನೋಂಥ ಒಂದು ಪರಿಸ್ಥಿತಿ ಕರಾವಳಿ ಯಾವ ಅನ್ಯಾಯ ಮಾಡಿದೆ ಅಂತ ಕರಾವಳಿಯ ಜನಪ್ರತಿನಿಧಿಗಳಾಗಲಿ ಇಲ್ಲಿನ ಜನರಾಗಲಿ ಹೇಳಲೇಬೇಕು ಎಷ್ಟು ಕಷ್ಟ ಆಗ್ತದೆ ಯಾವುದೇ ಫುಡ್ ಇಲ್ಲ ಏನೂ ಇಲ್ಲದೆ ಪರಿಸ್ಥಿತಿ ಹಿಂಗಾಗ್ಬಿಟ್ಟಿದೆ ನೋಡಿ